ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಅತಿ ಹೆಚ್ಚು ಸುದ್ದಿಯಲ್ಲಿದ್ದಂಥ ನಟ ಅಂದ್ರೆ ಅದು saif Ali Khan. Saif Ali Khan ಮೇಲಿನ ಚಾಕು ದಾಳಿ, ಚಾಕು ಇರಿತ ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಾಂಗ್ಲಾದೇಶದ ಮೂಲದ ಆರೋಪಿಯನ್ನ ಬಂಧಿಸಲಾಗಿದೆ. ಇನ್ನೊಂದು ಕಡೆ ಸೈಫ್ ಅಲಿ ಖಾನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಕೂಡ ಆಗಿದ್ದಾಗಿದೆ. ಆದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದ್ದಂತಹ ಒಂದಷ್ಟು ಗೊಂದಲ, ಅನುಮಾನ ಇನ್ನೂ ಕೂಡ ಬಗೆಹರಿದಿಲ್ಲ, ಅದು ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಸದ್ಯಕ್ಕಂತೂ ನಿಲ್ಲುವ ಲಕ್ಷಣ ಕಾಣಿಸ್ತಾ ಇಲ್ಲ. ಇದರ ನಡುವೆ ಮಹಾರಾಷ್ಟ್ರದ ಸಚಿವರೊಬ್ಬರ ಹೇಳಿಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿವಾದದ ರೂಪವನ್ನು ಪಡೆದುಕೊಂಡಿದೆ. ಸಚಿವರಾಗಿರುವಂತಹ ನಿತೀಶ್ ರಾಣೆ ಸಾರ್ವಜನಿಕ ಸಭೆಯೊಂದರಲ್ಲಿ ಮಾತಾಡುವಾಗ ಈ ಪ್ರಕರಣದ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಸೈಫ್ ಅಲಿ ಖಾನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಹೊರಬರುವ ಸಂದರ್ಭದಲ್ಲಿ ಆರಾಮಾಗಿ ಬಂದ್ರು, ಡ್ಯಾನ್ಸ್ ಮಾಡ್ಕೊಳ್ತಾ ಮನೆಗೆ ಹೋದ್ರು. ಹೀಗಾಗಿ ನಿಜವಾಗ್ಲೂ ಚಾಕು ಇರಿತ ಆಗಿತ್ತಾ ಅಥವಾ ಸೈಫ್ ಅಲಿ ಖಾನ್ ನಟನೆ ಮಾಡ್ತಾ ಇರೋದಾ, ಅಲ್ಲಿ ಏನಾಗಿತ್ತು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಮುಂದುವರೆದು ಈಗ ಬಂಧನಕ್ಕೊಳಗಾಗಿರುವಂತಹ ಆರೋಪಿ ಬಾಂಗ್ಲಾದೇಶ ಮೂಲದವನು. ನೋಡಿ, ಬಾಂಗ್ಲಾದೇಶಿಗರು ಮೊದಲು ರಸ್ತೆಯಲ್ಲಿದ್ರು, ಆದರೆ ಇದೀಗ ಮನೆ ಒಳಗೆ ನುಗ್ಗಿ ಚಾಕು ಇರಿತದ ಹಂತದವರೆಗೂ ಕೂಡ ಬಂದಿದ್ದಾರೆ. ಆತ ಬಾಂಗ್ಲಾದೇಶಿಗನಾದಂತಹ ಕಾರಣಕ್ಕಾಗಿ ಸೈಫ್ ಅಲಿ ಖಾನ್ರನ್ನ ಕರ್ಕೊಂಡು ಹೋಗೋದಿಕ್ಕೆ ಬಂದಿದ್ದ ಅಂತ ಕಾಣುತ್ತೆ. ಕಸ ಹೋದರೆ ಒಳ್ಳೆಯದೇ ಎನ್ನುವ ರೀತಿಯಲ್ಲಿ ಸೈಫ್ ಅಲಿ ಖಾನ್ರನ್ನ ಕಸಕ್ಕೆ ಹೋಲಿಕೆ ಮಾಡಿಬಿಟ್ಟಿದ್ದಾರೆ. ಇನ್ನೂ ಮುಂದುವರೆದು ಈ ಹಿಂದೆ ಹಿಂದೂ ಸಮುದಾಯಕ್ಕೆ ಸೇರಿದಂತ ಸುಶಾಂತ್ ಸಿಂಗ್ ರಜಪೂತ್ ಕಿರುಕುಳಕ್ಕೆ ಒಳಗಾಗಿ ಸಾವನ್ನಪ್ಪಿದ್ರು. ಆದ್ರೆ ಅದರ ಬಗ್ಗೆ ಯಾರೂ ಕೂಡ ಮಾತಾಡಲಿಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಶಾರುಖ್ ಖಾನ್, ಸೈಫ್ ಅಲಿ ಖಾನ್ ಇಂಥವ್ರ ಬಗ್ಗೆ ಅತಿ ಹೆಚ್ಚು ಚರ್ಚೆ ಆಗುತ್ತೆ, ನೋಡಿ ನಮ್ಮ ಪರಿಸ್ಥಿತಿ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೀಗ ವಿವಾದ ರೂಪವನ್ನು ಪಡೆದುಕೊಂಡಿದೆ, ಸಾಕಷ್ಟು ಚರ್ಚೆಯೂ ಕೂಡ ಆಗ್ತಾ ಇದೆ. ಇದು ಒಂದು ಕಡೆಯಿಂದ. ಮತ್ತೊಂದು, ಇದೇ ಸೈಫ್ ಅಲಿ ಖಾನ್ಗೆ ಸಂಬಂಧಪಟ್ಟಂತ ಸುದ್ದಿ ಮಾಧ್ಯಮಗಳಲ್ಲಿ ಸದ್ದು ಮಾಡ್ತಾ ಇದೆ. ಅದೇನಪ್ಪಾ ಅಂದ್ರೆ, ಸೈಫ್ ಅಲಿ ಖಾನ್ ಕುಟುಂಬಕ್ಕೆ ಸಂಬಂಧಪಟ್ಟಂತ, ಅಂದರೆ ಪಟೌಡಿ ವಂಶಕ್ಕೆ ಸಂಬಂಧಪಟ್ಟಂತಹ ಮಧ್ಯಪ್ರದೇಶದಲ್ಲಿ ಇರುವಂತಹ ಬರೋಬ್ಬರಿ 1500 ಕೋಟಿಯಷ್ಟು ಆಸ್ತಿಯನ್ನ ಕೇಂದ್ರ ಸರ್ಕಾರ ವಶಕ್ಕೆ ತೆಗೆದುಕೊಳ್ತಿದೆ ಎನ್ನುವಂತಹ ಸುದ್ದಿ. ಹಾಗಾದ್ರೆ ಕೇಂದ್ರ ಸರ್ಕಾರ ವಶಕ್ಕೆ ತೆಗೆದುಕೊಳ್ತಿರೋದು ಯಾಕೆ? ಸೈಫ್ ಅಲಿ ಖಾನ್ ಕುಟುಂಬ ಹಾಗಾದ್ರೆ ಯಾವ ಕುಟುಂಬ ಅದು? ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ, ಕಾರಣ ಒಂದಷ್ಟು ಜನರಿಗೆ ಸಹಜವಾದಂಥ ಕುತೂಹಲ ಇರುತ್ತೆ. ಸೈಫ್ ಅಲಿ ಖಾನ್ ರಾಜ ವಂಶಸ್ಥ, ಅಂದರೆ ಪಟೌಡಿ ವಂಶಕ್ಕೆ ಸೇರಿದಂತಹ ವ್ಯಕ್ತಿ. ಅಂದರೆ ನಟ ಮಾತ್ರ ಅಲ್ಲ, ಸೈಫ್ ಅಲಿ ಖಾನ್ಗೆ ತನ್ನದೇ ಆದಂಥ ಇಂಥದ್ದೊಂದು ಹಿನ್ನೆಲೆಯೂ ಕೂಡ ಇದೆ. ಈ ಸೈಫ್ ಅಲಿ ಖಾನ್ರ ಕುಟುಂಬದ, ಅಂದ್ರೆ ಪಟೌಡಿ ವಂಶಕ್ಕೆ ಸೇರಿದಂಥ ಆಸ್ತಿಯನ್ನ ಶತ್ರು ಆಸ್ತಿ ಅಂತ ಪರಿಗಣಿಸಿ ಕೇಂದ್ರ ಸರ್ಕಾರ ನೋಟಿಸ್ ಅನ್ನ ಸರ್ವ್ ಮಾಡಿರುತ್ತೆ 2014ರಲ್ಲಿ. ಯಾಕೆ ಶತ್ರು ಆಸ್ತಿ ಅನ್ನೋದ್ರೆ ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಹೀಗಾಗಿ ಸೈಫ್ ಅಲಿ ಖಾನ್ ಸೇರಿದಂತೆ ಅವರ ಕುಟುಂಬಸ್ಥರು ಕೇಂದ್ರ ಸರ್ಕಾರದ ಈ ನೋಟಿಸ್ ವಿರುದ್ಧವಾಗಿ ಮಧ್ಯಪ್ರದೇಶದ ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ ಏನ್ ಮಾಡಿತ್ತು ಅಂದ್ರೆ ಕೇಂದ್ರ ಸರ್ಕಾರದ ಆ ನೋಟಿಸ್ಗೆ ತಡೆಯಾಜ್ಞೆಯನ್ನು ನೀಡಿತ್ತು. ಅಂದ್ರೆ ಈ ಆಸ್ತಿಯನ್ನು ನೀವು ವಶಕ್ಕೆ ತೆಗೆದುಕೊಳ್ಳುವ ಹಾಗಿಲ್ಲ ಅಂತ ಹೇಳಿ. ಆದ್ರೆ ಇತ್ತೀಚೆಗೆ ಆ ತಡೆಯಾಜ್ಞೆಯನ್ನ ಮಧ್ಯಪ್ರದೇಶದ ಹೈಕೋರ್ಟ್ ತೆರವುಗೊಳಿಸಿದೆ. ಹೀಗಾಗಿ ಕೇಂದ್ರ ಸರ್ಕಾರಕ್ಕೆ ಇದ್ದಂಥ ಅಡ್ಡಿ ಎಲ್ಲವೂ ಕೂಡ ತೆರವುಗೊಂಡಂತಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಏನಾದರೂ ತಡೆಯಾಜ್ಞೆಯನ್ನು ತಂದಿಲ್ಲ ಅಂತಾದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ಕೇಂದ್ರ ಸರ್ಕಾರ ಆಸ್ತಿಯನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಪ್ರಕ್ರಿಯೆ ಆರಂಭಿಸುವಂತ ಸಾಧ್ಯತೆ ಇದೆ. ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಸಾಧ್ಯತೆ ಕಡಿಮೆ ಇದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತದೆ. ಯಾಕಂದ್ರೆ ಹೈಕೋರ್ಟ್ ನೀವು ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಇಂತಿಷ್ಟು ದಿನ ಅವಕಾಶ ಇದೆ ಅಂತ ಹೇಳಿ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಆದರೆ ಆ ಅವಕಾಶದ ಅವಧಿ ಮುಕ್ತಾಯ ಆದರೂ ಕೂಡ ಸೈಫ್ ಕುಟುಂಬ ಹೈಕೋರ್ಟ್ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿಲ್ಲ. ಹೀಗಾಗಿ ಮುಂದೆ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಆಸಕ್ತಿ ತೋರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಹೀಗಾಗಿ ರಾಜವಂಶಸ್ಥರಿಗೆ ಸೇರಿದಂತಹ ಅಥವಾ ಸೈಫ್ ಅಲಿ ಖಾನ್ ಕುಟುಂಬಕ್ಕೆ ಸೇರಿದಂತಹ ಆ ಆಸ್ತಿ ಯಾವುದೇ ಕ್ಷಣದಲ್ಲಿ ಕೇಂದ್ರ ಸರ್ಕಾರದ ಪಾಲಾಗಬಹುದು. 15,000 ಕೋಟಿ ಆಸ್ತಿ ಅಂದ್ರೆ ಸಾಮಾನ್ಯ ಅಂತೂ ಅಲ್ಲವೇ ಅಲ್ಲ. ಮಧ್ಯಪ್ರದೇಶದ ಭೋಪಾಲ್ನ ಭಾಗದಲ್ಲಿ ಇರುವಂತ ಆಸ್ತಿ, ಕಣ್ಣಾಯಸದಲ್ಲೆಲ್ಲ ಅವರ ಆಸ್ತಿ ಇದೆ. ಸೈಫ್ ಅಲಿ ಖಾನ್ ಬಾಲ್ಯವನ್ನು ಕಳೆದಂತಹ ದೊಡ್ಡ ದೊಡ್ಡ ಬಂಗಲೆ, ಅರಮನೆ ಅದೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ವಶ ಆಗುವಂತ ಸಾಧ್ಯತೆ ಇದೆ. ಹಾಗಾದ್ರೆ ಯಾಕೆ ಈ ಆಸ್ತಿಯನ್ನ ಶತ್ರು ಆಸ್ತಿ ಅಂತ ಪರಿಗಣಿಸಲಾಯಿತು ಅನ್ನೋದನ್ನು ಗಮನಿಸೋದಾದ್ರೆ ನಾವು ಸೈಫ್ ಅಲಿ ಖಾನ್ ಹಿನ್ನೆಲೆಯನ್ನು ನೋಡಬೇಕಾಗತ್ತೆ. ಸೈಫ್ ಅಲಿ ಖಾನ್ ಕುಟುಂಬದ ವಿವರವನ್ನು ಗಮನಿಸೋದಾದ್ರೆ ಅಥವಾ ಅವರ ಪೂರ್ವಜರ ಹಿನ್ನೆಲೆಯನ್ನು ಗಮನಿಸೋದಾದ್ರೆ, ಈ ಮಧ್ಯಪ್ರದೇಶದ ಭೋಪಾಲ್ ಇತ್ತಲ್ಲ, ಹಿಂದೆ ರಾಜವಂಶಸ್ಥರ ಆಳ್ವಿಕೆಗೆ ಒಳಪಟ್ಟಂತ ಪ್ರದೇಶ ಅದು. ನಮ್ಮಲ್ಲಿ ಮೈಸೂರು ರಾಜರು ಅಥವಾ ಬೇರೆ ಬೇರೆ ಕಡೆಗಳ ರಾಜರಿದ್ದಾರಲ್ಲ, ಅದೇ ರೀತಿಯಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ರಾಜರ ಆಳ್ವಿಕೆ ಇತ್ತು. ಈ ಭೋಪಾಲ್ನಲ್ಲೂ ಕೂಡ ರಾಜರ ಆಳ್ವಿಕೆ ಇತ್ತು. ಈ ಭೋಪಾಲ್ನ ಕೊನೆಯ ನವಾಬ ಹಮೀದುಲ್ಲಾ ಖಾನ್ ಅಂತ ಆತನ ಹೆಸರು. ಈ 15,000 ಕೋಟಿ ಆಸ್ತಿ ಇತ್ತಲ್ಲ, ಇದು ಆ ಹಮೀದುಲ್ಲಾ ಖಾನ್ಗೆ ಸೇರಿದಂತ ಆಸ್ತಿ. ಈ ಹಮೀದುಲ್ಲಾ ಖಾನ್ ಒಂದು ಹಂತದ ವಯಸ್ಸು ಆದ ನಂತರ ತನ್ನ ಉತ್ತರಾಧಿಕಾರಿಯನ್ನ ಘೋಷಣೆ ಮಾಡ್ತಾನೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ 53,700 ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, 4 night 3 star hotel stay, 1 night house boat stay, all meals, Gulmarg cable car tickets, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ 18. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಈತನ ಉತ್ತರಾಧಿಕಾರಿ ಯಾರು ಅಂದ್ರೆ ಅಬಿದಾ ಸುಲ್ತಾನ್ ಅಂತ ಅವರ ಹೆಸರು. ಈ ಅಬಿದಾ ಸುಲ್ತಾನ್ ಆ ಅಷ್ಟೂ ಆಸ್ತಿಗೂ ಕೂಡ ಉತ್ತರಾಧಿಕಾರಿ ಆಗ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ 1947ರ ಸ್ವಾತಂತ್ರ್ಯ ಬರುತ್ತೆ. ಅದಾದ ಬಳಿಕ ಭಾರತ ಮತ್ತು ಪಾಕಿಸ್ತಾನ ಅಂತ ಹೇಳಿ ಡಿವೈಡ್ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ ಅದು. ಹೀಗೆ ಡಿವೈಡ್ ಆದಂಥ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಹೋಗುವಂಥವರಿಗೆ ಅಲ್ಲಿ ಹೋಗೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿರುತ್ತೆ. ಆಗ ಈ ಅಬಿದಾ ಸುಲ್ತಾನ್ ಏನ್ ಮಾಡ್ತಾರೆ ಅಂದ್ರೆ ಸೀದಾ ಪಾಕಿಸ್ತಾನಕ್ಕೆ ಹೋಗಿಬಿಡ್ತಾರೆ. 1950ರ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದ ಹಾಗೆ ಈ ಹಮೀದುಲ್ಲಾ ಖಾನ್ಗೆ 3 ಜನ ಹೆಣ್ಮಕ್ಳು ಇರ್ತಾರಲ್ಲ, ಅದರಲ್ಲಿ ಒಬ್ಬರು ಅಬಿದಾ ಸುಲ್ತಾನ್ ಪಾಕಿಸ್ತಾನಕ್ಕೆ ಹೋಗ್ತಾರೆ. ಹೀಗಾಗಿ ಇನ್ನೋರ್ವ ಹೆಣ್ಣು ಮಗಳು ಸಾಜಿದಾ ಸುಲ್ತಾನ್ ಈ ಆಸ್ತಿಗಳ ಉತ್ತರಾಧಿಕಾರಿ ಆಗ್ತಾರೆ. ಈ ಸಾಜಿದಾ ಸುಲ್ತಾನ್ ಇಫ್ತಿಕಾರ್ ಅಲಿ ಖಾನ್ ಪಟೌಡಿಯನ್ನ ಮದುವೆ ಆಗ್ತಾರೆ. ಈ ಇಫ್ತಿಕಾರ್ ಅಲಿ ಖಾನ್ ಪಟೌಡಿ ಯಾರು ಅಂದ್ರೆ ಈ ಪಟೌಡಿ ರಾಜವಂಶಸ್ಥರಿಗೆ ಸೇರಿದಾತ. ಈ ಇಫ್ತಿಕಾರ್ ಅಲಿ ಖಾನ್ ಕ್ರಿಕೆಟರ್ ಕೂಡ ಆಗಿದ್ದ, ಭಾರತ ತಂಡದ ಕ್ಯಾಪ್ಟನ್ ಕೂಡ ಆಗಿದ್ರು. ಜೊತೆಗೆ ಇಂಗ್ಲೆಂಡ್ ಟೀಮ್ಗೂ ಕೂಡ ಹಿಂದೆ ಆಡಿದ್ರು. ಅಂದ್ರೆ ಎರಡೆರಡು ದೇಶಕ್ಕೆ ಆಡಿದಂತ ಆಟಗಾರ ಈ ಇಫ್ತಿಕಾರ್ ಅಲಿ ಖಾನ್ ಪಟೌಡಿ. ಈ ಪಟೌಡಿ ರಾಜವಂಶಸ್ಥರು ಯಾರು ಅಂದ್ರೆ ಈಗಿನ ಅಫ್ಘಾನಿಸ್ತಾನ ಇದೆಯಲ್ಲ, ಅಲ್ಲಿಂದ ಇವರು ಭಾರತಕ್ಕೆ ಒಂದಷ್ಟು ವರ್ಷಗಳ ಹಿಂದೆ ವಲಸೆ ಬಂದಂಥವರು ಈ ಪಟೌಡಿ ರಾಜವಂಶಸ್ಥರು. ಹೀಗೆ ಸಾಜಿದಾ ಸುಲ್ತಾನ್ ಹಾಗೆ ಇಫ್ತಿಕಾರ್ ಅಲಿ ಖಾನ್ ಪಟೌಡಿ ಮದುವೆ ಆಗ್ತಾರೆ. ಮದುವೆ ಆಗ್ತಾ ಇದ್ದ ಹಾಗೆ ಈ 15,000 ಕೋಟಿಯ ಆಸ್ತಿಗೆ ಅವರು ಉತ್ತರಾಧಿಕಾರಿ ಆಗ್ತಾರೆ. ಈ ಸಾಜಿದಾ ಹಾಗೆ ಇಫ್ತಿಕಾರ್ನ ಮಗ ಯಾರು ಅಂದ್ರೆ mansoor Ali Khan pataudi. ಈ mansoor Ali Khan pataudi ಯಾರು ಅಂದ್ರೆ ಈ mansoor Ali Khan ಕೂಡ ಭಾರತ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಆಗಿದ್ರು. ಈ mansoor Ali Khan pataudi ಹಾಗೆ sharmila Tagore ಮಗನೇ ಈ saif Ali Khan. sharmila Tagore ಯಾರು ಅಂದ್ರೆ ಅವರು ಟ್ಯಾಗೋರ್ ವಂಶಸ್ಥರು. ಅವರು ಟ್ಯಾಗೋರ್ ಆ ಕುಟುಂಬ ಫ್ಯಾಮಿಲಿ ಇದೆಯಲ್ಲ ಅದಕ್ಕೆ ಸೇರಿದಂಥವರು. ರವೀಂದ್ರನಾಥ್ ಟ್ಯಾಗೋರ್ ಇದ್ದಾರಲ್ಲ, ಈ sharmila Tagore ಅವರ ದೂರದ ರಿಲೇಟಿವ್ ಕೂಡ ಹೌದು. ಈ ಟ್ಯಾಗೋರ್ ಫ್ಯಾಮಿಲಿಗೆ ಸೇರಿದಂಥವರು sharmila Tagore. ಆದರೆ mansoor Ali Khan ಪಟೌಡಿಯನ್ನ ಮದುವೆ ಆಗುವ ಸಂದರ್ಭದಲ್ಲಿ ಅವರು ಮುಸ್ಲಿಂ ಆಗಿ ಕನ್ವರ್ಟ್ ಕೂಡ ಆಗ್ತಾರೆ. ಈ mansoor Ali Khan pataudi ಹಾಗೆ sharmila Tagore ಅವರ ಮಗನೇ saif Ali Khan. ಹೀಗಾಗಿ ಈ saif Ali Khan ಈ 15,000 ಕೋಟಿ ಆಸ್ತಿಗೆ ಅವರು ಕೂಡ ಉತ್ತರಾಧಿಕಾರಿಯಾಗಿದ್ದರು, ಅಥವಾ ಆಸ್ತಿಯಲ್ಲಿ ಅವರಿಗೂ ಕೂಡ ದೊಡ್ಡದಾಗಿರುವಂತ ಪಾಲಿತ್ತು. ಈಗ ಯಾಕೆ ಈ ಆಸ್ತಿಯನ್ನ ಶತ್ರು ಆಸ್ತಿ ಅಂತ ಪರಿಗಣಿಸಲಾಯಿತು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಾನು ಆರಂಭದಿಂದ ಹೇಳ್ಕೊಂಡು ಬಂದ ಹಾಗೆ ಕೊನೆಯ ನವಾಬ ಹಮೀದುಲ್ಲಾ ಖಾನ್ ಇದ್ನಲ್ಲ, ಹಮೀದುಲ್ಲಾ ಖಾನ್ ಉತ್ತರಾಧಿಕಾರಿಯಾಗಿ ಅಬಿದಾ ಸುಲ್ತಾನರನ್ನ ಘೋಷಣೆ ಮಾಡಲಾಗಿತ್ತಲ್ಲ, ಈ ಅಬಿದಾ ಸುಲ್ತಾನ್ ಭಾರತದಲ್ಲಿಯೇ ಇದ್ದಿದ್ರೆ ಈ ಆಸ್ತಿ ಇವತ್ತು saif Ali Khan ಅನುಭವಿಸಬಹುದಿತ್ತು ಅಥವಾ ಅವರ ಕುಟುಂಬಕ್ಕೆ ಸೇರಿದಂತ ಆಸ್ತಿ ಆಗ್ತಾ ಇತ್ತು. ಆದರೆ ಅಬಿದಾ ಸುಲ್ತಾನ್ ಆಗ ಪಾಕಿಸ್ತಾನಕ್ಕೆ ಹೋದಂತ ಕಾರಣಕ್ಕಾಗಿ ಅದನ್ನು ಶತ್ರು ಆಸ್ತಿ ಅಂತ ಪರಿಗಣಿಸಲಾಗಿದೆ. ಅಂದರೆ ಆಗ ಭಾರತ ಮತ್ತು ಪಾಕಿಸ್ತಾನ ಡಿವೈಡ್ ಆದಾಗ ಭಾರತದಲ್ಲಿ ಯಾರಿದ್ರು ಅವರ ಆಸ್ತಿ ಏನೇನಿತ್ತು, ಆ ಆಸ್ತಿ ಎಲ್ಲವೂ ಕೂಡ ಶತ್ರು ಆಸ್ತಿ ಅಂತ ಪರಿಗಣಿಸಿ ಕೇಂದ್ರ ಸರ್ಕಾರ ಅದನ್ನು ವಶಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತು. ಇವರ ವಂಶಸ್ಥರ ಆಸ್ತಿಯೂ ಕೂಡ ಇದೀಗ ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದ ವಶಕ್ಕೆ ಹೋಗ್ತಾ ಇದೆ. ಒಂದು ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.